ಏನು ಮಾಡಿದ್ರಂದ್ರೆ, ಇಲ್ಲ, ಆ ಮಕ್ಕಳಿಗೆ ವಿದ್ಯೆ ಕಂಟಿನ್ಯೂ ಆಗಬೇಕು, ಅವರು ವಿದ್ಯಾವಂತರಾಗಬೇಕು ಅಂತ ಹೇಳಿ ಇಲ್ಲಿ 6ನೇ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು ಶಾಲೆ. ಇದು 1ನೇ ಕ್ಲಾಸಿಂದ ಸ್ಟಾರ್ಟ್ ಆದ ಶಾಲೆ ಅಲ್ಲ. ನೀವು ಅಡ್ಮಿಷನ್ ಲಿಸ್ಟ್ ನೋಡಿದ್ರೆ ಗೊತ್ತಾಗ್ತದೆ, 48ರಲ್ಲಿ 6ನೇ ಕ್ಲಾಸ್ ಇಲ್ಲಿ ಸ್ಟಾರ್ಟ್. ಆಮೇಲೆ 1ನೇ ಕ್ಲಾಸು ಸ್ಟಾರ್ಟ್ ಆಯಿತು 2 ವರ್ಷ 52. ಆಮೇಲೆ ಅಷ್ಟರವರೆಗೆ ನಮ್ಮ ಅಜ್ಜವೇ ಕೈಯಿಂದ ಸಂಬಳ ಕೊಟ್ಟು, ಆಗ ಟೀಚರ್ಸಿಗೆ ಪಾಪ ಅವರು ಊಟ ಕೊಟ್ಟರೆ ಸಹ ಅವರು ಇಲ್ಲಿ ಬಂದು ಪಾಠ ಮಾಡ್ತಾರೆ. ಅಲ್ಲಿ ಕಟ್ಟಿದಂಥ ಈ ಶಾಲೆ ನಮ್ಮ ತಂದೆಯವರು ವೆಂಕಟರಮಣ ಭಟ್ ಅವರು ಇದನ್ನು ನಂತರ, ಅಜ್ಜ ನಂತರ ಅವರು ಇದನ್ನು ಒಂದು ಕಂಟಿನ್ಯೂಷನ್, ಅವರು ಇಲ್ಲಿ ಶಿಕ್ಷಕರಾಗಿದ್ದರು ಮತ್ತು ಅವರು ಸಂಚಾಲಕರಾಗಿ ಈ ಶಾಲೆಯನ್ನು ಮುಂದುವರಿಸ್ಕೊಂಡು ಬಂದರು. ನಮ್ಮ ಕುಟುಂಬಕ್ಕೆ ಸಂಬಂಧಿಸಿ ನಮ್ಮದೇ ಶಾಲೆ, ನನ್ನದೇ ಶಾಲೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾನು ಈ ಶಾಲೆಗೆ ಕಾಲಿಟ್ಟೆ. ಶ್ರೀ ಗುರುಭ್ಯೋ ನಮಃ. ಈ ಸಭೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ನನ್ನ ಹಿರಿಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ, ನನಗೆ ಹೊರಲಾಗದಂಥ ಒಂದು ಸನ್ಮಾನವನ್ನು ಕೊಟ್ಟಿದ್ದೀರಿ ನೀವು. ನಾನು ಹೇಳ್ತಾ ಇರೋದು ಅದರ ಫಿಸಿಕಲ್ ವೆಯ್ಟ್ ಅಲ್ಲ, ಅದರಲ್ಲಿ ನಿಮ್ಮ ಪ್ರೀತಿ ತುಂಬಿಕೊಟ್ಟಿದ್ದೀರಿ. ಪ್ರತಿಯೊಬ್ಬರು ಕೂಡ ಅದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಆ ನಿಮ್ಮ ಪ್ರೀತಿಯನ್ನು ತುಂಬಿಕೊಂಡು ನನಗೆ ಕೊಟ್ಟಿದ್ದೀರಿ. ನಿನಗೆ ನಾನು ಖಂಡಿತವಾಗಿಯೂ ನಾನು ಏನು ಹೇಳಬೇಕಂದ್ರೆ ಅದಕ್ಕೆ ನನಗೆ ಶಬ್ದವೇ ಸಿಗ್ತಾ ಇಲ್ಲ. ನಾನು ಆಭಾರಿ, ನಾನು ಆಭಾರಿ. ನೀವು ನನ್ನ ಮೇಲೆ ಇರುವಂಥ ಪ್ರೀತಿಗೆ ನಾನು ಆಭಾರಿ, ನೀವು ನನ್ನ ಮೇಲೆ ಇಟ್ಟಿರುವಂಥ ಅಭಿಮಾನಕ್ಕೆ ನಾನು ಆಭಾರಿ. ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಗುರುತಿಸಿದ್ದಕ್ಕಾಗಿ ನಾನು ಎಲ್ಲ ಆಡಳಿತ ಮಂಡಳಿಗೆ, ಹಳೆ ವಿದ್ಯಾರ್ಥಿ ಸಂಘಕ್ಕೆ, ನನ್ನ ಸಹೋದ್ಯೋಗಿ ಮಿತ್ರರಿಗೆ ಮತ್ತು ಹಳೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು 3 ವರ್ಷ ಇರುವ, ಸಾರಿ, 6 ವರ್ಷ ಇರುವಾಗ ಈ ಶಾಲೆಗೆ ಕಾಲಿಟ್ಟವ. 6 ವರ್ಷದಿಂದ 60 ವರ್ಷವರೆಗೆ ನಾನು ಈ ಶಾಲೆಯಲ್ಲಿ, ಇದು ನನ್ನ ಆಡುಂಬಳ, ಆಡುಂಬಳ ಅಂತ ಹೇಳ್ತಾರೆ, ನನ್ನ ಅಂಗಳವೇ ಇದು. ಶಾಲೆ ಬೇರೆ ಅಲ್ಲ, ನನ್ನ ಮನೆ ಬೇರೆ ಆಗಿರಲ್ಲ ಅಲ್ಲ, ಶಾಲೆಯೇ ನನ್ನ ಮನೆ, ಮನೆಯೇ ನನ್ನ ಶಾಲೆ ಅಂತ ಆಗಿತ್ತು, ಆಗಿದೆ ಕೂಡ. ಯಾಕಂದರೆ 1ನೇ ತರಗತಿ 6ನೇ ವರ್ಷದಲ್ಲಿ ನಾನಿಲ್ಲಿ ಜಾಯ್ನ್ ಆದವ, 7ನೇ ವರ್ಷ, ಆಮೇಲೆ ಒಂದು 10 ವರ್ಷ ಹೊರಗೆ ಕಲ್ತಿರ್ಬೋದು. ಆಮೇಲೆ ಪುನಃ ದೇವರು ನನಗೆ ಈ ಒಂದು ಪವಿತ್ರ ವೃತ್ತಿಯನ್ನು ಕೊಟ್ಟು ನನ್ನ ಜೀವನವನ್ನು ಸಾರ್ಥಕಗೊಳಿಸಿದರು. ಆ ಭಗವಂತನಿಗೆ ನಾನು ನಿಜವಾಗಿ ಮತ್ತೊಮ್ಮೆ ನಾನು ವಂದನೆಗಳನ್ನು ಅರ್ಪಿಸ್ತೇನೆ, ಈ ಒಂದು ಅವಕಾಶವನ್ನು ನನಗೆ ಒದಗಿಸಿಕೊಟ್ಟದ್ದಕ್ಕೆ ಆಗಿ. ಯಾಕಂದ್ರೆ ನಾನು ಈ ಕಲ್ಪನೆ ಇರಲಿಲ್ಲ ನಾನು ಕಲಿತಾ ಇರುವಾಗ ನಾನೊಬ್ಬ ಟೀಚರ್ ಆಗ್ತೇನೆ ಅಂತ. ದೇವರು ನನಗೆ ಆ ಅವಕಾಶವನ್ನು ಒದಗಿಸಿಕೊಟ್ಟರು.
ನಾನು ಮುಜುಗರ ಆಗ್ತಾಯಿತ್ತು, ನಾನು ಕಲಿಸಿದ ಶಿಕ್ಷಕರ ಎದುರಿಗೆ ನಾನು ಹೇಗೆ ಪಾಠ ಮಾಡೋದಂತ. <laughs> ನನಗೆ ಕಲಿಸಿದವರು ಅವರು, ನಾನು ಅವರೊಟ್ಟಿಗೆ ಸ್ಟಾಫ್ ಆಗಿ ನಾನು ಹೇಗೆ ಕೆಲಸ ಮಾಡೋದು. ಹಾಗೆ ನಾನೊಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಿದ್ದೆ ಆವಾಗ. ಮತ್ತೆ ಎಲ್ಲರೂ ಸೇರಿ ನಮಗೆ ನಾನು ಸ್ವಲ್ಪ ಇದು ಆದೆ, ಅಂದರೆ ಒಂದು ಇದಕ್ಕೆ ಬಂದೆ. ಇಲ್ಲಿ ನನಗೆ ಕಲಿಸಿದ ಗುರು ವಿಜಯಕ್ಕ ಇದ್ದಾರೆ, ವಿಜಯಕುಮಾರ್ ಅವರು ಕೂಡ ನನಗೆ ಕಲಿಸಿದಂತಹ ಶಿಕ್ಷಕರು. ಈಗ ಇರುವವರಲ್ಲಿ ಲೀಲಾ ಟೀಚರು, ಸುಧಾ ಟೀಚರು ಮತ್ತು ವಿಜಯ ಟೀಚರ್ ಮಾತ್ರ ನನಗೆ ಕಲಿಸಿದಂಥ ಶಿಕ್ಷಕರಿರುವುದು. ಅವರನ್ನು ನಾನು ಪ್ರತ್ಯೇಕವಾಗಿ ನೆನಪ್ತೇನೆ. ಯಾಕಂದರೆ ಈ ಒಂದು ಹುದ್ದೆಗೆ ಬರಬೇಕಾದ್ರೆ ಅದರ ಹಿಂದೆ ಆ ಟೀಚರ್ಗಳ ಶ್ರಮ ಇರ್ತದೆ. ಅವರು ನನಗೆ ಕೈ ಹಿಡಿದು ಕಲಿಸಿಕೊಟ್ಟದಕ್ಕಾಗಿ ನನಗೆ ಈ ಒಂದು ಹುದ್ದೆಗೆ ಬರಲಿಕ್ಕಾಯಿತು ನಾನು. ಸೊ ಅದಕ್ಕಾಗಿ ನಾನು ಅವರಿಗೆ ನನಗೆ ಕಲಿಸಿದಂಥ ಎಲ್ಲ ಗುರುಗಳಿಗೆ ನಾನು ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಬಂದಾಗ ತುಂಬ ಅಂದರೆ ಶಾಲೆಗೆ ಆಗ ನಾವು ನಾನು ಹೇಳಿದಲ್ಲ, ನಾನು ಶಾಲೆಗೆ ಕಾಲಿಟ್ಟ ನಂತರ ನಾನು ಶಾಲೆಗೋಸ್ಕರ ನಾನು ಎಲ್ಲರ ಕಟ್ಟಿ ಅಂದರೆ ಒಂದು ಹಂತಕ್ಕೆ ಬರುವ ಹಾಗೆ ಮಾಡಿದೆ. ಆಗ 1948 ಈ ಶಾಲೆ ಆರಂಭವಾದಾಗ ನಮ್ಮ ಅಜ್ಜ ನಾರಾಯಣ ಭಟ್ ಆಗ ಯಾಕೆ ಇದನ್ನು ಕಟ್ಟಿದ್ರು ಅಂತ ಹೇಳಿದರೆ, ಇಲ್ಲಿ ತುಂಬ ಒಂದು 5ನೇ ಕ್ಲಾಸ್ವರೆಗೆ ಕಲಿತು ಎಲ್ಲ ಮಕ್ಕಳು ಮನೆಯಲ್ಲಿ ಕೂತ್ಕೊಳ್ತಾ ಇದ್ರು. ಅಂದರೆ ಮತ್ತೆ ಒಂದು ಆನಂದಾಶ್ರಮಕ್ಕೆ ಹೋಗಬೇಕು, ಕೋಟೆಕಾರಿಗೆ ಇಲ್ಲ ವಾಣಿ ವಿಜಯಕ್ಕೆ ಹೋಗಬೇಕು. ಸಂತೃಪ್ತಿ ಇದೆ. ಯಾಕಂತ ಹೇಳಿದರೆ ನನಗೆ ಎಲ್ಲ ಫೀಲ್ಡಲ್ಲಿ ಸಾಧಾರಣ ಅನುಭವ ಆಗಿದೆ ಈ 60 ವರ್ಷದಲ್ಲಿ. ಸಾಧಾರಣ ನನ್ನ 15ನೇ ವರ್ಷ ಸಹ ಹೈಸ್ಕೂಲಲ್ಲಿ ನಾನು ಹೋಗ್ತಾ ಇರುವಾಗಿಂದ ಸಾಧಾರಣ ನನಗೆ ಮದುವೆ ಆಗುವವರೆಗೆ ಕೂಡ ನಾನು ಮನೆಯಲ್ಲಿ ಕೃಷಿ ಅನುಭವ ನನಗೆ ಸಂಪೂರ್ಣ ಇದೆ. ನಾನು ಕೃಷಿಕರಲ್ಲಿದ್ದಾರೆ. ಹಟ್ಟಿಗೆ ಸೊಪ್ಪು ತರ್ತಾ ಇದ್ದೆ ಗುಡ್ಡೆಯಿಂದ, ತರಕಾರಿ ಮಾಡ್ತಾ ಇದ್ದೆ, ದನಕರುಗಳದ್ದು ನಾನೇ ಮಾಡ್ತಿದ್ದೆ. ಅದು ಅವರಿಗೆ ಹಿಂಡಿ ಹಾಕೋದು, ಅಕ್ಕಚ್ಚಿ ಕೊಡೋದು. ಇಲ್ಲಿ ಸ್ಕೂಲಿಗೆ ಟೀಚರ್ ಆದ ಮೇಲೆ ಸಹ ಇಲ್ಲಿಂದ ಊಟಕ್ಕೆ 12:35ಕ್ಕೆ ಬಿಡೋದು, ಓಡುದು ಮನೆಗೆ, ಓಡಿ ಅಲ್ಲಿ ದನಗಳಿಗೆ ಎಲ್ಲ ಹಾಕಿ ಆದ ಮೇಲೆ ಕೈಕಾಲು ತೊಳೆದು ಊಟ ಮಾಡಿ ಪುನಃ ವಾಪಸ್ ಇಲ್ಲಿ ಓಡುದು. ಸುಬ್ರಹ್ಮಣ್ಯ ಭಟ್ಟಿಗೆ ಹೋಗಿದೆ. ಯಾಕಂತ ಹೇಳಿದ್ರೆ ಅಪ್ಪ ನಾವೆಲ್ಲ ಸೇರಿ ಎಲ್ಲರ ಒಪ್ಪಿಗೆ ಮೇರೆಗೆ ಅದನ್ನು ಮೊದಲೇ ನನಗೆ ಬಿಟ್ಟುಕೊಡು. ಈಗ ಏನು ಇದಿಲ್ಲ, ಈಗ ನಾನು ಹೇಳುದು ಟೀಚರ್ಸ್ ಆಗುವವರಿಗೆ ಆಗ್ಬೋದು. ಆಗ ನಾವಿರುವಾಗ ಬಿಡಿ ಕಾಸು, ನಾನು ಹೇಳಿದೆ ನನ್ನ ಸಂಬಳದ ಖರ್ಚು ಜಾಸ್ತಿ ನಾನು ಈ ಶಾಲೆಗೆ ಖರ್ಚು ಮಾಡಿದ್ದೇನೆ. ಸುಧಾ ಟೀಚರ್ ಹೇಳ್ತಿದ್ರು ಆಗ ಬರುವಾಗ, ಈಗ ಶಾಲೆಗೆ ಬರಲಿಕ್ಕೆ ನನಗೆ ಖುಷಿ ಆಗ್ತದೆ, ಯಾಕಂದರೆ ದಿನಕ್ಕೊಂದೊಂದು ಏನೋ ಹೊಸತು ಇರ್ತದೆ ಅಂತ, ಏನಾದರೂ ಒಂದು ನೋಟಿಸ್ ಬೋರ್ಡ್ ಅಥವಾ ಬಿಲ್ಡಿಂಗ್ ಅದು ಇದು ಏನಾದರೂ ಒಂದು, ಅಂದರೆ ಏನಾದರೂ ನಾವು ಮಾಡ್ತಾ, ಅಂದರೆ ಆಗಿನ ಸಂಬಳಕ್ಕಿಂತ ಜಾಸ್ತಿ ನಾನು ಇಲ್ಲಿ ಖರ್ಚು ಮಾಡಿದ್ದೇನೆ. ಈಗ ಮಾತ್ರ ಒಳ್ಳೆ, ಈಗ ಒಂದು ಅದು ಮಾಸ್ಟರ್ ದೇವದಾಸ್ ಮಾಸ್ಟರ್ ಬಂದಿದ್ದಾರೆ, ಅವರಿಗೆ ಗೊತ್ತುಂಟು, ಅವರು ಸಹ ಕಷ್ಟಪಟ್ಟಿದ್ದಾರೆ ಕದಂಗಳ ಶಾಲೆಯಲ್ಲಿ. ಈಗ ಏನು ಆ ಸ್ಯಾಲ್ರಿ ಇದು ಏನುಂಟು ಅದು ನಿಜವಾಗಿ ಗೌರ್ಮೆಂಟಿಗೆ ಅದಕ್ಕೆ ನಾನು ಧನ್ಯವಾದ ಹೇಳಬೇಕು. ಶಿಕ್ಷಕರಿಗೆ ಈಗ ಒಳ್ಳೆಯ ಒಂದು ಏನು ವೇತನ ಶ್ರೇಣಿ ಇದೆ. ನಾನು ಕಲಿಸಿಕೊಡುವಾಗ ಹೇಳ್ತೇನೆ ಏಳನೆಯಲ್ಲಿ, ಮಕ್ಕಳೇ ನೀವು ಇಲ್ಲಿಂದ ಬಿಟ್ಟು ಹೋಗ್ತೀರಿ, ಬೇರೆ ಶಾಲೆಗೆ ಹೋಗ್ತೀರಿ, ಆದರೆ ನಾನು ಸಿಕ್ಕಿದಾಗ ಒಂದು ಸ್ಮೈಲ್ ಕೊಡಿ, ಅಷ್ಟೇ ಸಾಕು. ನೀವು ಬಂದು ಮಾತಾಡಬೇಕಂತ ನನಗಿಲ್ಲ, ನೀವು ಬಂದು ಮಾತಾಡಿ, ಕೆಲವರಿಗೆ ಮುಜುಗರ ಆಗ್ತದೆ ಮಾತಾಡಲಿಕ್ಕೆ. ನೀವೊಂದು ಸ್ಮೈಲ್ ಕೊಡಿ, ಒಂದು ವಿಶ್ ಮಾಡಿ, ನಮಸ್ತೆ ಸರ್ ಅಂತ ಹೇಳಿ ನೀವು ಹೋಗಿ, ಅಷ್ಟೇ ಆದರೂ ಮಾಡಿ ಅಂತ. ಯಾಕಂದರೆ ನಾವು <laughs> ಕೆಲಸ ಮಾಡಿದ್ದಕ್ಕೆ ಕೆಲವರಿಗೆ ನೋಡಲಿಕ್ಕೆ ಸ್ವಲ್ಪ ಮುಜುಗರ ಆಗ್ತದೆ, ದೂರ ಹೋಗ್ತಾರೆ. ಹಾಗೆ ನೀವೆಲ್ಲರೂ ಕೂಡ ನನ್ನ ಈ ಒಂದು ಸೇವೆಯನ್ನು ಗುರುತಿಸಿ ನನಗೆ ಇವತ್ತು ನನ್ನ ಸನ್ಮಾನ ಮಾಡಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ನನ್ನೊಂದಿಗೆ ಸದಾ ಇರ್ತದೆ. ನಿಮ್ಮ ಪ್ರೀತಿ ಇನ್ನು ಮುಂದಕ್ಕೆ ಕೂಡ ಅದೇ ರೀತಿ ನನ್ನೊಂದಿಗೆ ಆ ಪ್ರೀತಿ ಇರಲಿ. ನೀವು ಯಾವತ್ತೂ ಕೂಡ ಪ್ರೀತಿ ಇಟ್ಟು ನನ್ನ ಮನೆಗೆ ಬಂದರೆ ನನ್ನ ಮನೆ ಸದಾ ನಿಮಗೆ ತೆರೆದಿರ್ತದೆ. ಬನ್ನಿ, ನಮ್ಮ ಮನೆಗೆ ಬಂದು ಮಾತಾಡಿಸಿ ಅಂತ ನಾನು ಆಶಿಸ್ತೇನೆ. ನಿಮ್ಮೆಲ್ಲ ಪ್ರೀತಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಏನು ವರ್ಣನಾರಹಿತವಾಗಿ ನಾನು ಆಭಾರಿಯಾಗ್ತೇನೆ. ನಿಮಗೆಲ್ಲರಿಗೂ ವಂದನೆಗಳು.